ವೇದಿಕೆ ಮೇಲೆ ಇರುವ ಎಲ್ಲ ನನ್ನ ಸಹೋದ್ಯೋಗಿಗಳೇ ಮತ್ತು ಯಾರು ಅತಿಥಿಗಳಿದ್ದಾರೆ ಅತಿಥಿಗಳೇ, ಬಹಳ ಸಂತೋಷ ಆಗ್ತಾ ಇದೆ ತಮ್ಮೆಲ್ಲರನ್ನು ಭೇಟಿಯಾಗೋದಕ್ಕೆ. ಈ ತಿಮ್ಮಯ್ಯ ತಿಮ್ಮಯ್ಯ ಚಿತ್ರದ ಟ್ರೇಲರು ನಿಮ್ಮ ಮುಂದೆ ಪ್ರದರ್ಶಿಸೋದಕ್ಕೆ. ನಾನು ಎರಡು ಎರಡು ಮೂರು ವಿಚಾರಗಳನ್ನು ತಮ್ಮ ಮುಂದೆ ಹೇಳಲು ಇಚ್ಛಿಸ್ತೇನೆ. ಮೊದಲನೇದಾಗಿ, ನನಗೊಂದು ಸ್ಕ್ರಿಪ್ಟು ಕಳಿಸಿದ್ದಾರೆ ಸಂಜಯ್ ಶರ್ಮಾ ಅಂತ ಗೊತ್ತಾಯಿತು. ಅವರು ಮುಂಬೈನಲ್ಲಿದ್ದಾರೆ. ಮುಂಬೈಯಿಂದ ಬಂತು ಸ್ಕ್ರಿಪ್ಟ್. ಮೊದಲ ಸ್ಕ್ರಿಪ್ಟ್ ಇಂಗ್ಲೀಷ್ನಲ್ಲಿತ್ತು. ಅದನ್ನು ಓದಿದೆ. ಅದನ್ನು ಓದಿದ ಮೇಲೆ ಇತ್ತೀಚೆಗೆ ಏನಾಗಿದೆ ಅಂದರೆ, ಅನೇಕರು ಕೇಳ್ತಾರೆ, ಕೆಲವು ಕೆಲವು ಅಂದರೆ ಹತ್ತು ಹನ್ನೆರಡು ವರ್ಷದ ಒಬ್ಬ ಹುಡುಗ ಕೇಳಿದ್ದಾನೆ. ಅನೇಕ ಅಂದರೆ ತರು ತರುಣರು, ಸ್ವಲ್ಪ ವಯಸ್ಸಾದವರು, ಅಲ್ಲ ನೀವು ಆ ಕಾಲದಿಂದ ಮಾಡ್ತಾಯಿದ್ದೀರಿ ಸಿನಿಮಾದಲ್ಲಿ, ಭಿನ್ನ ಪಾತ್ರಗಳನ್ನು ಮಾಡಿದ್ದೀರಿ, ಇನ್ನೇನಾದರೂ ಮಾಡಬೇಕು ಅಂತ ನಿಮ್ಗೆ ಆಸೆ ಇದೆಯಾ ಅಂತ ಕೇಳೋರು. ಅದನ್ನು ಕೇಳಿದಾಗ ಓಹೋ, ಇದು ಸ್ವಲ್ಪ ನಾನು ಜಾಸ್ತಿನೇ ಆಯ್ತು ನನ್ನ ನಟಿಸಿದ ಸಿನಿಮಾ ಸಂಖ್ಯೆ ಅಂತ ಅನಿಸ್ತಿತ್ತು. ಅಲ್ಲಿಂದ ನಾನು ಸ್ವಲ್ಪ ಆಯ್ದು ಆಯ್ದು ಚಿತ್ರಗಳನ್ನು, ಪಾತ್ರಗಳನ್ನು ಹುಡುಕಿ ತಗೊಳ್ತಿದ್ದೆ. ಈ ಚಿತ್ರದ ಸ್ಕ್ರಿಪ್ಟ್ ಬಂದಾಗ ಅವರು ಇಂಗ್ಲೀಷ್ನಲ್ಲಿ ಅದನ್ನು ಕಳಿಸಿದರು. ಆಮೇಲೆ ಅದರಲ್ಲಿ ಕೆಲವು ಡೈಲಾಗ್ಸ್ಗಳನ್ನು ಮಧ್ಯೆ ಮಧ್ಯೆ ಕನ್ನಡದಲ್ಲಿ ಒಂದೆರಡು ಸಾಲುಗಳು ಇರ್ತಿದ್ವು. ಓವರಾಲ್ ಇಂಗ್ಲೀಷಲ್ಲೇ ಬಂತು. ಬಂದ ಮೇಲೆ ಓದೋಕೆ ಶುರು ಮಾಡಿದ್ರೆ ಅದು ಎಷ್ಟು ಹಿಡಿಸ್ತು ಅಂದರೆ, ಇದು ಹಿಡಿಸ್ತು ಅನ್ನೋದಕ್ಕಿಂತ ನಾನು ಆಶ್ಚರ್ಯಚಕಿತನಾದೆ. ಈ ಥರ ಇಷ್ಟೊಂದು ಒಳ್ಳೆ ಸ್ಕ್ರಿಪ್ಟ್ ಬರೆದಿದ್ದಾರಲ್ಲ ಇವರು, ಮುಂಬೈಯಲ್ಲಿರ್ತಾರೆ, ಅವ್ರ ಬಗ್ಗೆ ತಿಳ್ಕೊಂಡೆ. ಸಂಜಯ್ ಶರ್ಮಾ ಅವರು ಆ್ಯಡ್ ಫಿಲ್ಮ್ಸು, ಡಾಕ್ಯುಮೆಂಟ್ರೀಸು ಎಲ್ಲ ಮಾಡಿದ್ರಂತೆ. ಆ ಒಂದು ವ್ಯೂಹದಲ್ಲೇ ಅವರಿದ್ದರು. ಆದರೆ ಇವರು ಹೇಗೆ ಇದನ್ನು ಬರೆದ್ರು, ಅದು ಕೂಡ ತಿಮ್ಮಯ್ಯ ಆ್ಯಂಡ್ ತಿಮ್ಮಯ್ಯ, ಮುಂಬೈನಲ್ಲಿದ್ದ ad film maker, documentary film maker, ಈ ತಿಮ್ಮಯ್ಯ ತಿಮ್ಮಯ್ಯ ಕೊಡಗಿನ ಒಂದು ಕಥೆಯನ್ನು ಹೇಗೆ ಮಾಡಿದರು ಅಂತ ಆಶ್ಚರ್ಯ ಆಯಿತು. ನೀವು ಬನ್ನಿ ಮಾತಾಡುವ ಅಂತ ನಾನು ನಂತರ ಅವರು ಬಂದರು. ಅವರು ಬಂದಮೇಲೆ ಹೇಗಿದೆ ಸ್ಕ್ರಿಪ್ಟು ಅಂತ ಹೇಳಿದ್ರು. ಅವರು ಮತ್ತು ರಾಜೇಶ್ ಅವರು ಜೊತೆಯಾಗಿ ಬಂದಿದ್ದರು. ಇಲ್ಲಿ ಸಂಜಯ್ ಶರ್ಮಾ ಅವರು ಅಣ್ಣ ರಾಜೇಶ್ ಅವರು ತಮ್ಮ ವಿನೀತ್ ಅವರು ಈ ಚಿತ್ರದ ಆರ್ಟ್ ವರ್ಕ್ಸ್ ಎಲ್ಲ ನೋಡ್ಕೊಂಡಿದ್ದಾರೆ, ಆರ್ಟ್ ಡೈರೆಕ್ಟರ್ ಅಂತ ಅವರನ್ನು ಬಂದು ಸಂಜಯ್ ಅವರ ಪತ್ನಿ. ಸೊ ನಾನು ಹೇಳಿದೆ, ಅದೇಗೆ ನೀವು ಈ ಸ್ಕ್ರಿಪ್ಟನ್ನು ಬರೆದ್ರಿ ಅಂತ. ಇಲ್ಲ, ನಾನು ನಾವೆಲ್ಲ ಕನ್ನಡದಲ್ಲೇ ಓದಿದವರು, ಬೆಂಗಳೂರಿನವರೇ, ಶಾಲಾ ಕಾಲೇಜೆಲ್ಲ ಇಲ್ಲೇ ಆಗಿತ್ತು. ಇವರು ಕಾರ್ಪೊರೇಟ್ ವರ್ಲ್ಡಲ್ಲಿದ್ದಾರೆ ರಾಜೇಶ್ ಅವರು, ಅವರು ಆ್ಯಡ್ ಫಿಲ್ಮ್ಸ್ ಮೇಕರ್ಸ್. ಸೊ ನನಗೆ ಬಹಳ ಅಚ್ಚರಿಯಾಗಿತ್ತು ಈ ಸ್ಕ್ರಿಪ್ಟ್ ಓದಿ. ಈ ಥರದ ಒಂದು ಸ್ಕ್ರಿಪ್ಟ್ ನನಗೆ ಬಂದಿರಲಿಲ್ಲ. ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ಎಲ್ಲ ಇಂಗ್ಲೀಷಲ್ಲಿ ಬರ್ದಿದ್ದೀರಿ, ನಿಮಗೆ ಕನ್ನಡಕ್ಕೆ ಸಹಾಯಕ್ಕೆ ಬೇಕು ಅಂದಾಗ ಅವ್ರು ಕನ್ನಡದಲ್ಲೇ ಮಾತಾಡೋಕೆ ಶುರು. ನನಗೆ ಕನ್ನಡ ಬರ್ತದೆ, ನಾವೆಲ್ಲ ಕನ್ನಡಿಗರೇ ಒಂದು ರೀತಿ, ಅಲ್ಲಿ ಇಲ್ಲಿ ಇದ್ವಿ. ನಾನು ಬೆ ನಾನು ಕನ್ನಡ, ನನಗೆ ಕನ್ನಡ ಗೊತ್ತು, ಆದರೂ ಕೆಲವು ಸಹಾಯಗಳನ್ನು ತಗೋತೀನಿ, ಕೆಲವು ರೈಟರ್ ಸಹಾಯಗಳು ತಗೊಂಡು ಎಲ್ಲ ಮಾಡ್ತೀನಿ. ಅದಕ್ಕೆ ಅವರು ನೆರವಾದವರು ನಮ್ಮ ಅಪ್ಪುಗೌಡ. ಅಪ್ಪುಗೌಡ ಅವರು ಅವ್ರ ಜೊತೆ ಕೂತು ವರ್ಕ್ ಮಾಡಿದರು. ಆಮೇಲೆ ನೋಡಿದೆ, ಆಮೇಲೆ ಇದು ಇಲ್ಲ ಅಂತ ಹೇಳುವಂಥ ಸಬ್ಜೆಕ್ಟೇ ಅಲ್ಲ, ಆದರೂ ಇದು ಎಷ್ಟು ಭಿನ್ನವಾಗಿದೆ ಅಂದರೆ ಎಲ್ಲ ವರ್ಕೌಟ್ ಆಯಿತು, ಮಾಡೋಣ ಅಂತ ತಗೊಂಡ್ವಿ. ಆಮೇಲೆ ಮತ್ತೊಮ್ಮೆ ಈಗ ಮಾಡೋದೇ ಅಂತ ಆದಮೇಲೆ ಮತ್ತೊಮ್ಮೆ ಸ್ಕ್ರಿಪ್ಟ್ ಅಂದರೆ ಕನ್ನಡದಲ್ಲಿ ಎಲ್ಲ ಆಗಿತ್ತು, ಸಂಭಾಷಣೆಗಳು ಎಲ್ಲ ಪೂರ್ತಿ ಸ್ಕ್ರಿಪ್ಟ್ ಬಂದಿತ್ತು. ಮತ್ತೊಮ್ಮೆ ಬಿಗಿನಿಂಗಿಂದ ಶುರು ಮಾಡಿ ಓದಿದೆ. ಒಂಥರ ಹೃದಯ ತುಂಬಿ ಬಂತು ಒಂದು ಕಡೆ, ಇನ್ನೊಂದು ಕಡೆ ಭಾಳ ಈ ಈ ಪಾತ್ರದ ಬಗ್ಗೆ ಭಾಳ ಮತ್ಸರ ಹುಟ್ಟಿತು. ಎಂಥ ಲೈಫ್ ಲೀಡ್ ಮಾಡಿದ್ದಾನೆ, ಮಾಡ್ತಾನೆ, king live life king size ಅಂತಾರೆ, ಆ ರೀತಿ ಈ ತಿಮ್ಮಯ್ಯ, ತಾತ ತಿಮ್ಮಯ್ಯ, ಅಜ್ಜ ತಿಮ್ಮಯ್ಯ ಬದುಕಿದ್ದಾನಲ್ಲ, ಇದನ್ನು ಮಾಡೋದು ಇದೊಂದು ಬಹಳ, it's a great pleasure to play this. I think I will have never enjoyed, I will not have, ಅಂದರೆ ಈ ಥರದ ಪಾತ್ರವನ್ನು ನಾನು ಎಂದೂ ಅದರ ಬೇರೆ ಬೇರೆ ಪಾತ್ರಗಳನ್ನು ಮಾಡಿದ್ದೀನಿ, ನಮಗೆಲ್ಲ ಗೊತ್ತಿದೆ. ಆದರೆ ಎಲ್ಲದರಲ್ಲೂ ಸ್ವಲ್ಪ ಸೆಂಟಿಮೆಂಟು ಒಂದು ರೀತಿ, ಅದು ಈ ರೀತಿಯ ಪಾತ್ರವನ್ನು ಬರೆದು ಅದನ್ನು ಪ್ರೆಸೆಂಟ್ ಮಾಡುವಾಗ, ಯಾಕಂದರೆ ಈ ಪಾತ್ರ ಎಷ್ಟು ಒಂದು ರೀತಿ ಮಲ್ಟಿ ಡೈಮೆನ್ಷನಲ್ ಪಾತ್ರ ಒಂದು ರೀತಿ. ಈತನಲ್ಲಿ ಶ್ರೀಮಂತಿಕೆ ಇದೆ, ಅದರ ಅದರ ಜೊತೆ ಅಹಮಿಕೆ ಇದೆ, ಬಹಳ ಅಹಂ, ತಾನು ಹೇಳಿದ್ ನಡಿಬೇಕು ಅನ್ನೋ ರೀತಿ. ಇನ್ನೊಂದು ಸ್ವಲ್ಪ ದುಷ್ಟತನ ಇದೆ, ಎಲ್ಲರನ್ನೂ ಅಂದರೆ ಕಿಂಗ್ ತಾನೇ ರಾಜ ಅನ್ನೋ ರೀತಿಯಲ್ಲಿ ಬದುಕ್ತಾನೆ, ಆಮೇಲೆ ತನ್ನ ಟರ್ಮ್ಸ್ ಮೇಲೆ ಬದುಕ್ತಾನೆ. ಇದು ಇದೆಲ್ಲ ತೋರಿಸೋದು, ಇದು ಒಂದು ಕಡೆ ಈ ಥರ ಬದುಕೋದು, ಇಂಥ ಇಂಥ ಬದುಕು ನಾನು ಯಾಕೆ ಬದುಕಲಿಲ್ಲ ಅಂತದ್ದು ಎಲ್ರಿಗೂ ಸಾಧ್ಯವಿಲ್ಲ ಅದು. ಯಾಕಂದರೆ ಅಷ್ಟೊಂದು ಆ ಕ್ಯಾರೆಕ್ಟರ್ ಹಿನ್ನೆಲೆ ಇದೆ.
ಸರಿ, ನಾನು ಈ ರೀತಿ ಬದುಕಿಲ್ಲ, ಆದರೆ ಪಾತ್ರ ಇಷ್ಟ ಆಗ್ತದೆ, ಪಾತ್ರದಲ್ಲಿ ಬದುಕೋಣ ಅಂತ ಬಹಳ ಅನ್ನಿಸ್ತು. ನಾನು ಎಸ್ ಅಂದೆ. ಆಮೇಲೆ ದಿಗಂತ್ ಅವರು ಈ ಕಥೆಯಲ್ಲಿ ನನ್ನ ಮೊಮ್ಮಗನಾಗಿ ಪಾತ್ರ ತಗೊಳ್ತಾರೆ. ಇವನು ಅವರ ತಂದೆ ಆದರೆ ನಾನು ತಿಮ್ಮಯ್ಯ, ಇವರಿಗೂ ತಿಮ್ಮಯ್ಯ ಅಂತ ಹೆಸರಿಟ್ಟಿರ್ತದೆ. ಆಮೇಲೆ ಇವನು ನನ್ನ ತಂದೆ ಒಂದು ಬೆಂಗಳೂರಲ್ಲಿ ಬಂದು ಒಂದು ಕೆಫೆ ಓಪನ್ ಮಾಡಿ ಅಲ್ಲಿ ಒಂದು ಹತ್ತು ಹನ್ನೆರಡು ವರ್ಷ ಅದನ್ನು ಚೆನ್ನಾಗಿ ನಡೆಸಿ ಬಹಳ ಪಾಪ್ಯುಲರ್ ಆಗಿರ್ತದೆ. ನನ್ನ ಎರಡನೇ ಮಗ ಇವರು ಪ್ಲೇ ಮಾಡಿದ್ದಾರೆ, ವೆಂಕಟೇಶ್. ಇವರು ಕೊಡಗಿನಲ್ಲಿ ನನ್ನ ಜೊತೆ ಇರ್ತಾರೆ. ಇವನು ಬಂದು ಇವರೆಲ್ಲ ವರ್ಕೌಟ್ ಮಾಡಿ ನನ್ನನ್ನು ಬೆಂಗಳೂರಿಗೆ, ಅಂದರೆ ಇವನು ಕಾಫಿ ಎಸ್ಟೇಟು ಎಲ್ಲ ಇದ್ದವನು ಅಲ್ಲಿ. ಇಲ್ಲಿ ಮಗ ಕೆಫೆ ಮಾಡಿರ್ತಾನೆ, ಬಹಳ ಪಾಪ್ಯುಲರ್ ಕೆಫೆ ಆಗಿರುತ್ತೆ. ಅವನು ತೀರ್ಕೊಂಡ ಮೇಲೆ ಯಾರು ನಡೆಸೋರು ಇರೋದಿಲ್ಲ. It has gone to seed. ಆಮೇಲೆ ಇಲ್ಲಿರುವ ಒಂದು ಬಂಗ್ಲು, ಈ ಮೂರು ಕಡೆ ನಡೆಯುವ ಈ ಕಥೆಯಲ್ಲಿ ಆಮೇಲೆ ಬೇರೆ ಎಲ್ಲ ಪಾತ್ರಗಳು ಬರ್ತವೆ. ನಾನು ಅವರು ಕತೆ ಹೇಳೋಕೆ ಹೋಗೋದಿಲ್ಲ, ಅದನ್ನು ನೀವು ನೋಡಬೇಕು. ಯಾಕಂದರೆ ಈ ರೀತಿಯ ಪಾತ್ರ ಎಷ್ಟು ಹಾಂ ಸೊ ಅದು ಒಂದು ಕಡೆಗೆ ಬ ಆ ರೀತಿ ಮಾಡಿ ಇದನ್ನು ಈ ಚಿತ್ರ ತಯಾರಾಗಿದೆ. ಎಲ್ಲ ಪಾತ್ರವರ್ಗದವರು ತಮ್ಮ ತಮ್ಮ ಪಾತ್ರವನ್ನು ಬಹಳ ಚೆನ್ನಾಗಿ ಮಾಡಿದ್ದಾರೆ. ದೊಡ್ಡ ಪಾತ್ರವರ್ಗ ಇಲ್ಲ, ಆದರೆ ಇದ್ದವರು ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಪ್ರತಿಯೊಬ್ಬರೂ ಇಲ್ಲಿ ಅವರ ಅವರ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಆ್ಯಂಡ್ ಈ ಚಿತ್ರ ಇಷ್ಟು ಚೆನ್ನಾಗಿ ನೋಡೋದಕ್ಕೆ ಮೊಟ್ಟ ಮೊದಲ ಕಾರಣ ಸಂಜಯ್ ಇದ್ದರು, ಆಮೇಲೆ ಎರಡನೇ ಕಾರಣ ಇವರು, ಆಮೇಲೆ ಈ ಪಾತ್ರವರ್ಗ, ಮತ್ತು ಅದಕ್ಕಿಂತ ಮೂರನೇವರು ನಿಜಕ್ಕೂ ವಿನೀತಾ ಅವರು, ಇವರ ಪತ್ನಿ. ಯಾಕಂದರೆ ಈ ಅವರು ಮುಂಬೈನಲ್ಲಿ ಅವರಿಗೊಂದು ಡಾಕ್ಯುಮೆಂಟ್ರಿ ಕಮಿಷನ್ ಆಗಿತ್ತಂತೆ ಸಂಜಯ್ ಶರ್ಮಾಗೆ. ಏನು ಅಂದರೆ ಮುಂಬೈನಲ್ಲಿ ಭಾಳ ರೀತಿ ಕಫ್ ಕೆಫೆಗಳಿದ್ವು ಹಿಂದೆ, ಎಲ್ಲ ರೀತಿ ಇರಾನಿ ಹೋಟೆಲ್ಸು, ಅಫ್ಘಾನಿ, ಪಾಕಿಸ್ತಾನಿ, ಬಾಂಗ್ಲಾದೇಶಿ, ಆ ಥರದ ವಿದೇಶದವರದೆಲ್ಲ ಹೋಟೆಲ್ಗಳು, ಅಲ್ಲಲ್ಲಲ್ಲಲ್ಲಲ್ಲಿ ಜನ ಜಾಸ್ತಿ, ಈಜಿಪ್ಷಿಯನ್ ಹೋಟೆಲ್ಲು, ಇದು ಅದು, ಅವುಗಳೆಲ್ಲ ಹಿಸ್ಟ್ರಿ, ಇಂಗ್ಲೀಷ್ ಹೋಟೆಲ್ಸು, ಫ್ರೆಂಚ್ ಹೋಟೆಲ್ಸು. ಅದ್ರ ಮೇಲೆ ಒಂದು ಡಾಕ್ಯುಮೆಂಟ್ರಿ ಮಾಡಿ ಅಂತ ಇವರು ಇವರಿಗೆ ಸಿಕ್ ಆ ಡಾಕ್ಯುಮೆಂಟ್ರಿಗೆ ಕಮಿಷನ್ ಮಾಡಿದಾಗ ಅವರು ಅದನ್ನು ಬರೆಯೋಕೆ ಕೂತಾಗ ಆ ಸ್ಕ್ರಿಪ್ಟನ್ನು, ಓ ಇಲ್ಲೊಂದು ಕತೆ ಇದೆ ಅಂತ ಅನಿಸಿ ಬರೆದ್ರು. ಕೆಫೆ ಅಂತ ಅದಕ್ಕೊಂದು ಹೆಸರಿಟ್ಟು ಅದನ್ನು ಮಾಡಿದ್ದಾರೆ. ಆದರೆ ಇಲ್ಲಿ ಬೆಂಗಳೂರಿಗೆ ಬಂದು ನೋಡಿದರೆ ಅವರ ಬಾಲ್ಯದಲ್ಲಿ ಇಲ್ಲಿದ್ದ ಕೆಫೆಗಳೇ ಎಷ್ಟೋ ಮುಚ್ಚೋಗಿದ್ವು ಅಂತ. ಇದೇನು ಮಾಡೋದು ಹಾಗಾದರೆ? ಕಥೆಯಲ್ಲಿ ಕ್ಲಿಯರ್ ಇದೆ, ಬಟ್ ಆ ಥರದ ಕೆಫೆ ಎಲ್ಲಿ ಸಿಗ್ತದೆ ನಮಗೆ ಶೂಟಿಂಗಿಗೆ ಅಂತ ಎಲ್ಲೂ ಸಿಗಲಿಲ್ಲ. ಆ ಸಂದರ್ಭದಲ್ಲಿ ಆ ಥರದ ಕೆಫೆ, ಆತನ ಇಮ್ಯಾಜಿನೇಷನಿಗೆ ತಕ್ಕಂತೆ ಆ ಥರದ ಒಂದು ಕೆಫೆ ಮಾಡಿದವರು ಒಂದು ವಿನೀತಾ ಅವರು. ಅಷ್ಟು ಚೆನ್ನಾಗಿ ಅದನ್ನು ಬಂದಿದೆ.
ನನಗೆ ನಾನು ಆಗಲೇ ಹೇಳಿದೆ, ಆ ಈ ಪಾತ್ರ ನೋಡಿ ಓದಿ ಆ ಪಾತ್ರದ ಮೇಲೇ ಹೊಟ್ಟೆ ಕೆಚ್ಚು ಬಂತು. ಇದು ನಾನಂತೂ ಬದುಕಲಿಲ್ಲ, ಈ ಚಿತ್ರದಲ್ಲಾದರೂ ಬದುಕೋಣ ಅಂತ ಅನ್ನಿಸಿ ಈ ಚಿತ್ರ ಮಾಡಿದ್ದೀನಿ, ಇದನ್ನು ನಟಿಸಿದ್ದೀನಿ. ತಾವೆಲ್ಲರೂ ಅದಕ್ಕೆ ತಮ್ಮೆಲ್ಲರ ಬೆಂಬಲ ಬೇಕು, ಜನರಿಗೆ ತಲುಪಬೇಕು ಅಂತ ತಮ್ಮಲ್ಲಿ ಪ್ರಾರ್ಥಿಸಿ, ಇದು ಯಶಸ್ವಿಯಾಗಲಿ ಅಂತ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಸಾರಿ, ನನಗೆ ನಿಂತ್ಕೊಂಡು ಮಾತಾಡಬೇಕು ಅಂದ್ರೂ ಮಾತಾಡೋದಕ್ಕಾಗಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಚಿತ್ರ ಈಗ ಟ್ರೇಲರ್ ನೋಡಿದ್ರೆ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇದಕ್ಕಿಂತ ಮುಂಚೆ ನಾನು ಫಸ್ಟ್ ಸಂಜಯ್ ಶರ್ಮಾ ಅವ್ರನ್ನ ಮೀಟ್ ಮಾಡಿದಾಗ ಈ ಕತೆ ಹೇಳೋದಕ್ಕೆ ನನಗೆ ಬಂದಾಗ ಅವ್ರ ಕತೆ ಹೇಳ್ತಾ ಇದ್ರು. ನನಗೆ ಪಾತ್ರಗಳನ್ನ ನಾವು ನಮ್ಮ ಮೈಂಡಲ್ಲೇ ಇಮ್ಯಾಜಿನ್ ಮಾಡ್ಕೋತಾ ಬರ್ತೀವಿ. ಈ ಪಾತ್ರನ ಈಗ ತಾತನ ಪಾತ್ರ ಇವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ, ಈ ತರ ಇಮ್ಯಾಜಿನೇಷನ್ ಮಾಡ್ಕೊಂಡು ಮಾಡ್ಕೊಂಡು ನಾನು ಕತೆ ಫುಲ್ ಕೇಳಿಸ್ಕೊಂಡೆ. ಕತೆ ಕೇಳಾಗ್ತಾ ಇದ್ದಾಗೆ ನಾನು ಹೇಳ್ದೆ, ಅನಂತ್ ಸರ್ ಈ ತಾತನ ಪಾತ್ರ ಮಾಡ್ತಾ ಇದ್ದಾರಾ ಅಂತ ಕೇಳಿದೆ. ಸಂಜಯ್ ಶರ್ಮಾ ಅವರು ಹೇಳಿದ್ರು, ಎಸ್ ಅನಂತ್ ಸರ್ನೇ ನಾವು ಮೀಟ್ ಮಾಡೋದಕ್ಕೆ ಹೋಗ್ತಾ ಇದೀವಿ, ನೆಕ್ಸ್ಟ್ ಅವ್ರಿಗೆ ನರೇಟ್ ಮಾಡ್ಬೇಕು ಅಂತ. ಸೊ ನಾನು ಅವಾಗ ಹೇಳ್ದೆ, ಇದು ಅನಂತ್ ಸರ್ ನಾನು ಮಾಡಿದ್ರೆ ಚೆನ್ನಾಗಿರುತ್ತೆ, ಅವ್ರು ಮಾಡ್ಲಿಲ್ಲ ಅಂದ್ರೆ ಬೇರೆ ಯಾರು ಮಾಡಿದ್ರು ಈ ಪಾತ್ರಕ್ಕೆ ಜೀವ ತುಂಬೋದಕ್ಕಾಗಲ್ಲ ಅಂತ ಹೇಳ್ದೆ. ಹಾಗೆ ಅವಾಗ ಸಂಜಯ್ ಶರ್ಮಾ ಅವ್ರು ಕೇಳಿದ್ರು, ಹೇಗೆ ಅನಂತ್ ಸರ್ ಅಂದ್ರೆ ಸ್ಕ್ರಿಪ್ಟು ಚೆನ್ನಾಗಿದ್ರೆ ಒಪ್ಕೋತಾರ ಅಂತೆಲ್ಲ ಹೇಳಿದ್ರು. ನಾನು ಹೇಳಿದ್ರೆ ಸ್ಕ್ರಿಪ್ಟ್ ಚೆನ್ನಾಗಿದ್ರೆ ಖಂಡಿತ ಒಪ್ಕೊಂತಾರೆ, ಸ್ಕ್ರಿಪ್ಟ್ ಅವ್ರಿಗೇನೋ ಇಷ್ಟ ಆಗಿಲ್ಲ ಅಂದ್ರೆ ನೀವು ಇನ್ನೂರ್ ಮುನ್ನೂರು ಕೋಟಿ ಸಿನಿಮಾ ತಗೊಂಡ್ ಮುಂದೆ ಬಂದಿಟ್ರು ಅವ್ರು ಮಾಡೋದಿಲ್ಲ ಅಂತ ಹೇಳಿದೆ. ಸೊ ಆ ತರ ಅನಂತ್ ಸರ್. ಹಾಗಾಗಿ ಅವ್ರಿಗೆ ಸ್ಕ್ರಿಪ್ಟ್ ಇಷ್ಟ ಆದ್ರೆ ನೀವೇ ನೋಡಿದ್ರೆ ಎಷ್ಟು ಉತ್ಸಾಹ. ನನಗೊಂದ್ ದಿವಸ ಸಂಜೆ ಫೋನ್ ಮಾಡಿದ್ರು, ನೆಕ್ಸ್ಟ್ ಡೇ ನಮ್ದು ಶೂಟಿಂಗ್ ಇದೆ. ಸಂಜೆ ಫೋನ್ ಮಾಡಿ ನನಗೆ ಏಳು ಗಂಟೆ ಏಳು ಏಳುವರೆಗೆ ಅನಂತ್ ಸರ್ ಫೋನ್ ಬಂತು. ನನಗೆ ಅಯ್ಯೋ ನನ್ಗೆ ಯಾಕೆ ಫೋನ್ ಮಾಡ್ತಾ ಇದ್ದಾರೆ ಇಷ್ಟೊತ್ತಿಗೆ, ಏನಾದ್ರು ಸೆಟ್ಟಲ್ಲಿ ಏನಾದ್ರು ತೊಂದರೆ ಆಗಿದೆಯಾ ಹಾಗೆ ನನಗೆ ಯೋಚನೆ ಎಲ್ಲ ಮಾಡಕ್ ಸ್ಟಾರ್ಟ್ ಮಾಡಿದೆ. ಫೋನ್ ಎತ್ಕೊಂಡೆ. ಅವಾಗ ಹೇಳಿದ್ರು, ದಿಗಂತ್ ನಾಳೆ ಸೀನಲ್ಲಿ ನಾನು ಈ ಲೈನನ್ನ ಕೆಳಗಡೆ ಹಾಕೊಂಡಿದ್ದೀನಿ, ಇದನ್ನ ಮೇಲ್ಗಡೆ ಹಾಕೊಂಡಿದ್ದೀನಿ, ಅವಾಗ ಮೀನಿಂಗ್ ಬರ್ತಾ ಇದೆ ನೋಡಿ ಅಂತ ಹೇಳಿದ್ರು. ನಾನು ಎದ್ದು ಬಿದ್ದು ಹೊಡೆದೆ, ಸ್ಕ್ರಿಪ್ಟ್ ತಗೊಂಡ್ಬಂದು ಸರಿ ಸರ್ ಆಯ್ತು ನಾನು ನೋಟ್ ಮಾಡ್ಕೋತೀನಿ ಅಂತ. ಸೊ ನಾನು ಇವ್ರ ಜೊತೆ ಐದಾರು ಸಿನಿಮಾ ನಾನು ಮಾಡಿದ್ದೀನಿ, ಆದ್ರೆ ಇಷ್ಟು ಉತ್ಸಾಹ, ಇಷ್ಟು ಒಂದು ಆ ಒಂದು ಜೋಶ್ ನಾನು ಇದ್ರಲ್ಲಿ ಯಾವ ಸಿನಿಮಾದಲ್ಲೂ ನೋಡಿರ್ಲಿಲ್ಲ. ಈ ಗಾಳಿಪಟನು ಕೂಡ ನಾವು ಈಗಲೇ ಕಂಪ್ಲೀಟ್ ಮಾಡಿದೀವಿ ರೀಸೆಂಟ್ ಆಗಿ, ಅದು ಹಿಟ್ ಸಿನಿಮಾನೇ. ಸೊ ಈ ಸಿನಿಮಾಗೆ ಅವರು ಅವರ ಪಾತ್ರಕ್ಕೆ ಅವರು ತುಂಬಿಸಿರುವಂತ ಒಂದು ಆ ಜೀವ ಇದೆಯಲ್ಲ, ನಿಜವಾಗ್ಲೂ ಸರ್ ಹ್ಯಾಟ್ಸ್ ಆಫ್, ತುಂಬಾನೇ ಖುಷಿ ಆಯ್ತು. ಆಮೇಲೆ ಇನ್ನು ಸಂಜಯ್ ಶರ್ಮಾ ಅವ್ರ ಬಗ್ಗೆ ಹೇಳೋದಾದ್ರೆ ತುಂಬಾ ಚೆನ್ನಾಗಿ ಎಲ್ಲಾ ಪಾತ್ರಗಳನ್ನು ಹೆಣೆದಿದ್ದಾರೆ. ಅಂದ್ರೆ ಒಂದೊಂದು ಪಾತ್ರ ಕೂಡ ಒಂದು ಓಪನಿಂಗ್ ಇದೆ, ಒಂದು ಎಂಡಿಂಗ್ ಇದೆ. ಒಂದು ಪಾತ್ರ ಈ ಚಿಕ್ಕ ಪಾತ್ರ ಬಂದ್ರೂ ಅಷ್ಟೇ, ಅದಕ್ಕೆ ಬಿಗಿನಿಂಗ್ ಇದೆ, ಆ ಪಾತ್ರಕ್ಕೆ ಒಂದು ಎಂಡಿಂಗ್ ಇದೆ. ತುಂಬಾ ಚೆನ್ನಾಗಿ ಒಂದು ಒಂದು ಕಂಪ್ಲೀಟ್ ಪ್ಯಾಕೇಜ್ ಅಂತಾನೆ ಹೇಳ್ಬೋದು. ಆ, ಒಂದು ಆ, ಎಲ್ಲೋ ಒಂದ್ ಕಡೆ ಅಳಿಸುತ್ತೆ, ಎಲ್ಲೋ ಒಂದ್ ಕಡೆ ನಗ್ಸತ್ತೆ, ಎಲ್ಲೋ ಒಂದ್ ಕಡೆ ನಿಮ್ಗೆ ಆ ತಿಮ್ಮಯ್ಯ ಅಂಡ್ ತಿಮ್ಮಯ್ಯ ಜರ್ನಿಲಿ ನಿಮ್ಮನ್ನ ಕರ್ಕೊಂಡು ಹೋಗುತ್ತೆ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಇನ್ನೊಬ್ರು ಮುಖ್ಯವಾದ ಕಾರಣ ಅಂದ್ರೆ ಅನೂಪ್ ಸೀಳಿನವರು. ಅವರ Music ನೀವು ಈಗ ತಾನೇ ಕೇಳಿದ್ರಿ. ನಿಜವಾಗ್ಲೂ ಸರ್ ಅನೂಪ್ ವೆರಿ ಗುಡ್.
ತುಂಬಾನೇ ಖುಷಿ ಆಯ್ತು. ಒಂದೊಂದ್ಸತಿ ನನಗೆ ಆ ಒಂದು ಲಾಸ್ಟಿಗೆ ಕಣ್ಣಲ್ಲಿ ನೀರು ಬರೋ ತರ ಒಂದು ಇಮೋಷನಲ್ ಟಚ್ ಕೂಡ ಕೊಟ್ಟಿದ್ದೀರಾ. Thank you so much, ಅದ್ಭುತವಾಗಿದೆ. ಆಮೇಲೆ ಇನ್ನ ಐಂದ್ರಿತಾ ಬಗ್ಗೆ ಹೇಳಲೇಬೇಕು, ಯಾಕೆಂದ್ರೆ ಐಂದ್ರಿತಾ ಈ ಸಿನಿಮಾಗೆ ಹೇಗ್ ಬಂದ್ರು ಅಂತ ನಾನು ಒಂದು ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಆ, ನಾನು ಸಂಜಯ್ ಶರ್ಮಾ ಅವ್ರು ನನಗೆ ಕತೆ ಹೇಳ್ತಾ ಇದ್ರು. ನಾನು ನಾನು ಐಂದ್ರಿತಾ ಜಿಮ್ಗೆ ಹೋಗ್ತೀವಿ, ಬ್ಯಾಂಗ್ಳೂರ್ ಕ್ಲಬ್ ಅಂತ ಅಲ್ಲೊಂದು ಜಾಗದಲ್ಲಿ ಜಿಮ್ಗೆ ಹೋಗ್ತೀವಿ. ನಾನು ಜಿಮ್ ಮುಗಿಸ್ಕೊಂಡು ನಾನು ಬಂದು ಅವ್ರ ಹತ್ರ ಕತೆ ಕೇಳಕ್ ಸ್ಟಾರ್ಟ್ ಮಾಡಿದೆ. ಸೊ ಅವಾಗ ಒಂದು ಮುಕ್ಕಾಲ್ ಕತೆ ಇವ್ರು ನನಗೆ ಹೇಳಿದ್ರು. ಅಷ್ಟೊತ್ತಿಗೆ ಐಂದ್ರಿತಾನು ಜಿಮ್ ಮುಗಿಸ್ಕೊಂಡು ಬಂದ್ಲು, ಅಲ್ಲಿ ಬಂದು ಕೂತ್ಕೊಂಡ್ಲು. ಸೊ ಸಂಜಯ್ ಶರ್ಮಾ ಅವ್ರಿಗೆ ಗೊತ್ತಿಲ್ಲ ಐಂದ್ರಿತಾರೆ ಯಾರು ಅಂತನೂ ಗೊತ್ತಿಲ್ಲ, ಅವ್ರು ನನ್ನ ಹೆಂಡತಿ ಅಂತನೂ ಗೊತ್ತಿಲ್ಲ. ಸೊ ನಾನು ಇಂಟ್ರೊಡ್ಯೂಸ್ ಮಾಡಿಸ್ದೆ, ಆಕ್ಟರ್ ಅಂತ ಹೇಳ್ದೆ. ಸೊ ಆಮೇಲೆ ಅವರು ವಿನೀತಾ ಅವರು ಇದ್ರು, ವಿನೀತಾ ಅವರು ಅವ್ರ ಕಡೆನೆ ನೋಡ್ತಾ ಇದ್ರು, ಸಂಜಯ್ ಶರ್ಮಾನು ಅವಾಗ ಅವಾಗ ಅವ್ರ ಕಡೆ ನೋಡೋದು ಮಾಡಿದ್ರು. ಮನೆಗೆ ಹೋದ್ಮೇಲೆ ಒಂದು ಟೂ ಅವರ್ಸ್ ಆದ್ಮೇಲೆ ನನಗೆ ಫೋನ್ ಮಾಡಿದ್ರು, ಏ ಆ ಜ್ಯೋತ್ಸ್ನಾ ಅಂತ ಒಂದು ಕ್ಯಾರೆಕ್ಟರ್ ಇದೆ, ಅದು ಐಂದ್ರಿತಾನೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ನಾನು ಅಯ್ಯೋ ಮತ್ತೆ ಹೆಂಡತಿ ಜೊತೆ ವರ್ಕ್ ಮಾಡ್ಬೇಕಾ? ಸೊ ಹಾಗೆ ಐಂದ್ರಿತಾ ಅವರು ಈ ಚಿತ್ರದಲ್ಲಿ ಆ, ಬಂದ್ರು. ಸೊ ಐಂದ್ರಿತಾ ಪಾತ್ರ ಕೂಡ ತುಂಬಾ ಚೆನ್ನಾಗಿದೆ. ಆಮೇಲೆ ಅಫ್ಕೋರ್ಸ್ ಆ, ಸೌಮ್ಯ ಪಾತ್ರ ಮಾಡಿದಂಥ ಆ, ಶುಭ್ರಾ ಅಯ್ಯಪ್ಪ ಅವರು ಕೂಡ ಅಷ್ಟೇ ಅದ್ಭುತವಾದ ಒಂದು ಪಾತ್ರ. ಅಂದ್ರೆ ನೀವು ಆ, ನೋಡ್ತಾ ಇದ್ದೀರಾ, the most glamorous gorgeous Shubhra Ayyappa ಅವ್ರದ್ದು ಕೂಡ ಪಾತ್ರ ತುಂಬಾ ಚೆನ್ನಾಗಿದೆ. ಆಮೇಲೆ ಎಲ್ಲರದು, ನಾನು ಆಗ್ಲೇ ಹೇಳಿದಾಗೆ ಎಲ್ಲರದ್ದು ಪಾತ್ರನ ತುಂಬಾ ಚೆನ್ನಾಗಿ ಹೆಣೆದಿದ್ದಾರೆ. ಆಮೇಲೆ ಒಂದು ಆ, ಒಂದು ವಿಶೇಷವಾದ ಫ್ಯಾಮಿಲಿ ಎಂಟರ್ಟೈನರ್ ಆಗುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you, ನಿಮ್ಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. Last but not least Vineetha ಅವರಿಗೆ ನಾವು ಎಲ್ಲರೂ thanks ಹೇಳಲೇಬೇಕು. ಪಾಪ ಸೆಟ್ನಲ್ಲಿ ಎಲ್ಲಾ ತರ ಕೆಲಸನೂ ಮಾಡಿದ್ದಾರೆ, ಕಾಸ್ಟ್ಯೂಮು, ಆರ್ಟ್ ವರ್ಕು, ಆಮೇಲೆ ಇಂಟಿಮೆಸಿ ಡೈರೆಕ್ಟರು ಎಲ್ಲದೂ ಮಾಡಿದ್ದಾರೆ. ಅಂಡ್ ಪ್ರಕಾಶ್ ತುಮಿನಾಡ್ ಸರ್ ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ ನಾನು, ಸಾಕಷ್ಟು ಸಿನಿಮಾ ವರ್ಕ್ ಮಾಡಿದ್ದೀನಿ, ಅವ್ರ ಜೊತೆ ಮಾಡೋದು ಮಜಾ ಬರುತ್ತೆ.
Sounding board to Sanjay.
<laughs> Correct. ಆಮೇಲೆ ಅಫ್ಕೋರ್ಸ್ ವಿನೀತ್, ನಮ್ಮ ಜಾರ್ಡ್ ಇಂಡಿಯನ್ ಖ್ಯಾತಿಯ ವಿನೀತ್. ನಾನು ವಿನೀತ್ ಫ್ಯಾನ್. ನಾನು ವಿನೀತ್ ಅವರ ವಿಡಿಯೋಸ್ ನಾನು ಎಷ್ಟೋ ಸತಿ ನಾನು ಫ್ರೆಂಡ್ಸ್ ಜೊತೆ ಎಲ್ಲ ನಾವು ಮನೇಲಿ ಏನಾದ್ರು ಪಾರ್ಟಿ ಗೀಟಿ ಮಾಡ್ತಾ ಇದ್ರೆ ಎಷ್ಟೋ ಸತಿ ವಿನೀತ್ ವಿಡಿಯೋಸ್ ಎಲ್ಲ ಹಾಕೊಂಡು ನಾನು ನೋಡಿದೀನಿ. So finally I am working with Vineeth, grateful Vineeth, thank you so much. ಈ ಸಿನಿಮಾದ ಟ್ರೇಲರ್ ಇಷ್ಟ ಆಗಿದೆ ಅನ್ಕೋತೀನಿ. ಡಿಸೆಂಬರ್ ಎರಡನೇ ತಾರೀಕು ನಾವು ನಿಮ್ಮ ಮುಂದೆ ತೆರೆ ಮೇಲೆ ಕಾಣಿಸ್ಕೋತೀವಿ. ಆ, ನಿಮ್ಗೆಲ್ಲ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. Thank you, thank you so much.
I just want to acknowledge all my crew and cast here who made this dream come possible. ಮೊದಲದಾಗಿ ಸರ್ ಎಲ್ಲ ಹೇಳಿದ್ದಾರೆ, ಕಾಣಿಸ್ತಾ ಇದೆ ವಿಜುವಲಿ, ನಾನು ಹೇಳೋದೇನು ಬೇಕಾಗಿಲ್ಲ. I start from Venkatesh, who's playing Chikkap's character, Diganth of course Thimmaiah junior, Aindrita is playing Jyotsna, Shubhra Ayyappa is playing Soumya, Vineeth is playing Andy, and Seema Nanjappa is playing <laughs> Sorry, Missus Machayya. Then of course here to my right I have Appu Gowda, who is my partner in crime, ನಮ್ಮ co director, dialogue writer. Anoop has been ನನ್ನ ಟ್ರೂ ಕ್ರಿಯೇಟಿವ್ ಕೊಲಾಬ್ರೇಟರ್ ಅಂತ ಹೇಳ್ತಾರಲ್ಲ. ನನ್ನ ವಿಷನ್ ಒಂದ್ ಏನೋ ಇತ್ತು, ಲಿರಿಕ್ಸ್, Music ಬಗ್ಗೆ ಸ್ವಲ್ಪ ಐಡಿಯಾಸ್ ಇತ್ತು, ಲಿರಿಕ್ಸ್ ಬಗ್ಗೆ ಸ್ವಲ್ಪ ಐಡಿಯಾಸ್ ಇತ್ತು. ಬಟ್ ಅದನ್ನ ಹೆಂಗೆ ಸ್ಕ್ರೀನ್ ಮೇಲೆ ತರೋದು, ಆ ಮೆಲಡೀಸ್ನ, ಆ ಸಿಂಫನೀಸ್ನ, ಆ ಥೀಮ್ಸ್ನ ಬೇರೆ ಲೆವೆಲ್ ತಗೊಂಡೋಗಿರೋ ನಮ್ಮ true creative partner Anoop Seelin. Then to my very right I have this great ಒಳ್ಳೆ ಸೂಪರ್ ಆಕ್ಟರ್ ಪ್ರಕಾಶ್ ತುಮಿನಾಡ್. ಇವ್ರ ಇವ್ರ ಸ್ಕ್ರೀನ್ ಮೇಲೆ ನಾನು ಮೊದಲು ನೋಡಿರ್ಲಿಲ್ಲ ಯಾವಾಗಲೂ. ಈ ಸಿನಿಮಾಲ್ ಒಂದು ಚಿಕ್ಕ ಕ್ಯಾರೆಕ್ಟರ್ ಇತ್ತು, ಬಟ್ ತುಂಬಾ ಇಂಪಾರ್ಟೆಂಟ್ ಕ್ಯಾರೆಕ್ಟರ್. ಇವ್ರು ಬಂದ್ರು ಬೆಂಗಳೂರಿಂದ, ಬಂದ್ಬಿಟ್ಟು ಆ ಪಾತ್ರನ really he brought it alive. Acknowledge great performance by him. So I think that's all we have to say. <laughs> Of course, I want to talk about the compere. He is not just a compere. ಇವರು ನಮ್ಮ ಸಿನಿಮಾಲ್ಲಿ ಒಂದು ಒಳ್ಳೆ ರೋಲ್ ಮಾಡಿದ್ದಾರೆ, and he is part of the core creative team as well. Krish, one round of applause for him.
Thank thank you, thank you, thank you, thank you so much, sir.
Of course, there's one member who's sitting there. ಅವ್ರ ಸ್ಟೇಜ್ ಮೇಲೆ ಬರಲ್ಲ, ತುಂಬಾ ನಾಚಿಕೆ ಅವ್ರಿಗೆ. ಅವ್ರನ್ನ ಒಂದ್ಸಲ ಕರಿತೀನಿ. His name is Dikshit Kumar. He is a choreographer. This is his first movie. He came from Mangalore to do this film. For the first time, he choreographed these two songs. Dikshit, come along. Come, come, come. So Dikshit Kumar, <laughs> first film from Mangalore. Also in the audience is Sachin, my D I and my colorist. He has ma- made my visual, my uh, film come alive with his uh, grading techniques and being behind the scenes. That's it. Okay, thank you.
Garuda Motion Pictures ಪರವಾಗಿ ನಾನು ಎಲ್ಲರಿಗೂ ಇಲ್ಲಿ ಸ್ವಾಗತಿಸ್ತೆ ಸ್ವಾಗತಿಸ್ತೀನಿ. It is my honour that all of you are here, and ಈ ಡ್ರೀಮ್ ಪ್ರಾಜೆಕ್ಟ್ ನಾವು ಶುರು ಮಾಡಿದಾಗ್ಲಿಂದ ತುಂಬಾ ಇಮೋಷ್ನಲ್ ಫೀಲಿಂಗ್ ಇದೆ ಬಿಗಿನಿಂಗಿಂದಾನೆ. ಆ್ಯಂಡ್ ಇವತ್ತು ಟ್ರೈಲರ್ ನೋಡಿಬಿಟ್ಟು ನನಗೂ ನನ್ನ ಕಣ್ಣೀರು ಇಟ್ಕೊಳ್ಳಿಕ್ಕೆ ಆಗಲಿಲ್ಲ. ಬಟ್ ಅನಂತ್ ಸರ್ ನೋಡ್ತಾ ಇದ್ರೆ, ಅನಂತ್ ಸರ್ ಹತ್ರ ಮಾತಾಡುವಾಗ ನನಗೆ ಬಹಳ ಹೆಮ್ಮೆ ಆಗುತ್ತೆ. ನಾನು ಆ್ಯಕ್ಚುಲಿ ಆಲ್ಮೋಸ್ಟ್ ಮೂವತ್ತೈದು ವರ್ಷದ ಹಿಂದೆ ಒಂದ್ಸಲ ಸ್ಕೂಲ್ ಬಂಕ್ ಮಾಡಿಬಿಟ್ಟು ಅನಂತ್ ಸರ್ದು ಫಸ್ಟ್ ಕನ್ನಡ ಪಿಕ್ಚರ್ ನನ್ನ ಜೀವನದಲ್ಲಿ ನೋಡಿದ್ದು. ಆವಾಗ ನನ್ನ ಆ ಫೀಲಿಂಗು ನಾನೀಗ ಒಂದು ವರ್ಷದಿಂದ ನಾನು ಸರ್ ಹತ್ರ ಮಾತಾಡುವಾಗ, ಈ ಪಿಕ್ಚರ್ ಪ್ರಪೋಸಲ್ ತೊಗೊಂಡು ಹೋದಾಗ, it was a nostalgic journey for me, this entire thing was. So and ತಿಮ್ಮಯ್ಯ and ತಿಮ್ಮಯ್ಯ team ಇಲ್ಲಿದೆ ಇವಾಗ, ಫುಲ್ ಟೀಮ್ ಇಲ್ಲಿದೆ, ಕಾಸ್ಟ್ ಟೀಮ್ ಇದೆ, ಫುಲ್ ಕ್ರೂ ಇಲ್ಲಿದೆ. Music ಎಲ್ಲ ಕೇಳಿದ್ವಿ, ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಸೊ ನಾನು ಇದರಿಂದ looking forward for everybody, the audience, to accept this movie, like this movie, like the music. Everything has gone so well. So media, ಎಲ್ಲ ಮೀಡಿಯಾ ಜನ ಇಲ್ಲಿದ್ದಾರೆ ಇವತ್ತು. ಸೊ ಎಲ್ಲರಿಗೂ ಅದೇ ಕೇಳ್ಕೊಳ್ತೀನಿ, ಚೆನ್ನಾಗಿ ಇದನ್ನ ಕವರ್ ಮಾಡಿ, take it to the audience, do it very well. People have to see this, reach out, read about it. Only then you know will be able to invite people to the audio theatres, love the movie. And ಇದು ಹೇಳಿ ನನ್ನ ನೆಕ್ಸ್ಟ್ ಅನಂತ್ ಸರ್ಗೆ, ಅನಂತ್ ನಾಗ್ ಸರ್ ಕೇಳ್ಕೊಳ್ತೀನಿ ಎರಡು ಶಬ್ದಗಳು ಮಾತಾಡ್ಬೇಕಂತ.
ಫಸ್ಟ್ ನಾನು ಒಂದು ಅಪ್ಪುಗೆ thanks ಹೇಳಲೇಬೇಕು, because ಈ ಸಿನಿಮಾಕ್ಕೆ ನನಗೆ ಅವಕಾಶ ಮಾಡಿಬಿಟ್ಟಿದ್ದು ಅಪ್ಪು. ಆ, ನಿಜವಾಗ್ಲೂ ಮಿಸ್ ಮಾಡ್ತಾ ಇದ್ದೆ. ಒಂದು ಸತ್ಯ ಏನಂತ ಹೇಳಿದ್ರೆ, ಕಾಂತಾರ ಸಿನಿಮಾ ನಡೀತಾ ಇತ್ತು ಆ, ಈ ಸಿನಿಮಾ ಜೊತೆ. ಆ ಸಿನಿಮಾ ಮಾಡಬೇಕಾದ್ರೆ ನಾನು ಹನ್ನೆರಡು ಸಿನಿಮಾ ಬಿಟ್ಟಿದ್ದೆ, ಯಾವುದು ಮಾಡಿಲ್ಲ. Because ಆ ಸಿನಿಮಾದಲ್ಲಿ ಒನ್ ಆಫ್ the writer ನಾನು, ಸೊ ಥ್ರೂ ಔಟ್ ಜರ್ನಿ ಇರಬೇಕಿತ್ತು. ಬಟ್ ಈ ಸಿನಿಮಾದ್ದು ಸರ್ ಹೇಳ್ದಂಗೆ ಆ ಕತೆ ಹೇಳಿದಾಗ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು ನನಗೆ. ಸೊ ನೀವು ಮಾಡಲೇಬೇಕು ಅಂತ ಅಲ್ಲಿ ಟೀಮಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡು ಹತ್ತು ದಿನ ಟೈಮ್ ತಗೊಂಡು ಈ ಸಿನಿಮಾಕ್ಕೆ ಹತ್ತು ದಿನ ಡೇಟ್ ಕೊಟ್ಟಿದ್ದು ನಾನು. So thank you so much. ಇನ್ನೊಂದು ನನ್ನ ಭಾಗ್ಯ ಅಂತ ಹೇಳಿದ್ರೆ, ಅನಂತನಾಗ್ ಸರ್ ಜೊತೆ ಇದು ನಂದು ನಾಲ್ಕನೇ ಸಿನಿಮಾ. ಬಹುಶಃ ಒಂದು ಕಾಲದಲ್ಲಿ ಅವರು ಒಂದಿನ ಮೀಟ್ ಮಾಡಬೇಕು ನಾನು ಅಂತ ಒಂದು ಆಸೆ ಇತ್ತು ನನಗೆ. ಹತ್ತು ವರ್ಷ ಇವತ್ತು ಅವ್ರ ಜೊತೆ ನಾಲ್ಕನೇ ಸಿನಿಮಾ ಮಾಡ್ತಾ ಇದ್ದೀನಿ. ಸೇಮ್ ನಾನು ಹೀರೋಗಳ ಪೈಕಿ ಜಾಸ್ತಿ ಸಿನಿಮಾ ಮಾಡಿದೆ ಅಂದ್ರೆ ದಿಗಂತ್ ಸರ್ ಜೊತೆ, ಅವ್ರ ಜೊತೆ ಇರೋದು ಇದು ನಾಲ್ಕನೇ ಸಿನಿಮಾ ನಂದು. ಆ, ಮತ್ತೆ ಸರ್ ಬಗ್ಗೆ ಹೇಳಲೇಬೇಕು ನಾನು, ಯಾಕಂತ ಹೇಳಿದ್ರೆ ಸುಮಾರು ಸಿನಿಮಾಗಳು ಮಾಡಿದ್ದೀನಿ, ಬಟ್ ಈ ಸಿನಿಮಾ ನನಗೆ ಒಂಥರ ಸ್ಪೆಷಲ್ ಅನಿಸ್ತು ಸೆಟ್ಟಲ್ಲಿ. ನಾನು ಲಾಸ್ಟ್ ಟೈಮ್ ಇದರಲ್ಲೂ ಚಾನಲ್ ಸಂದರ್ಶನದಲ್ಲಿ ಹೇಳಿದ್ದೆ, ಇಡೀ ಸಿನಿಮಾ ಸೆಟ್ಟು ಎಷ್ಟು ಕಾಮ್ ಆಗಿತ್ತಂದ್ರೆ, ಸುಮಾರು ಸಿನಿಮಾಗಳಲ್ಲಿ ಶೌಟಿಂಗ್ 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 ತುಂಬಾ, ಏ ಅದು ತಗೊಂಬರೋ ಇದು ತಗೊಂಬರೋ ಅದು ಇದು ಏನೋ ಶಬ್ದಗಳಿರುತ್ತೆ. ಬಟ್ ಈ ಸೆಟ್ಟು ಎಷ್ಟು ಕಾಮ್ ಅಂತಂದ್ರೆ ಅದಕ್ಕೆ ಕಂಪ್ಲೀಟ್ಲಿ ಕ್ರೆಡಿಟ್ ನಮಗೆ ಡೈರೆಕ್ಟರ್ ಸರ್ಗೆ ಹೋಗ್ತದೆ. ಯಾಕಂದ್ರೆ ಅವರು ಅಷ್ಟೇ ಇಡೀ ಸಿನಿಮಾನ ಡೈರೆಕ್ಟ್ ಮಾಡಿದ ರೀತಿಯ ಒಂದು ವಿಶೇಷ ಆಗಿತ್ತು ನಂಗೆ. ಓ, ಈ ತರ ಸಿನಿಮಾ ಡೈರೆಕ್ಟ್ ಮಾಡ್ತಾರಲ್ವಾ, ಯಾವುದೇ ಪೊಸಿಷನ್ ಬಂದ್ರು ತುಂಬಾ ಕಾಮ್ ಆಗಿ. ಅವ್ರು ನಿಜ ಹೇಳ್ಬೇಕಂದ್ರೆ ಅವ್ರ ಬಾಡಿ ಲ್ಯಾಂಗ್ವೇಜ್ ತುಂಬಾ ಇಷ್ಟ ನಂಗೆ. ಒಂದ್ಸಲ ಮಾಡಿ ತೋರಿಸಲ್ಲ ಸರ್, ತುಂಬಾ ಸೆಟ್ ಆಗಿ. Okay okay, you can take take your own time. ಮಳೆ ಬಂದ, okay, no problem, no problem, ಏನು ಸ್ವಲ್ಪ ಈಗ ಒಂದು ವಾರ ಬಿಟ್ಟು ಮಾಡೋಣ. ಅದು ತುಂಬಾ ಚೆನ್ನಾಗಿ, ತುಂಬಾ ಚೆನ್ನಾಗಿ, ತುಂಬಾ ಖುಷಿ ಆಗ್ತಿತ್ತು ಸರ್ ನೋಡ್ಬೇಕಾದ್ರೆ ನನಗೆ. ಆ್ಯಂಡ್ ವಿನಿತಾ ಮೇಡಮ್ ಅವರಿಗೆ ನಿಜವಾಗ್ಲೂ ದೊಡ್ಡ ಚಪ್ಪಾಳೆ ಹೊಡಿಲೇಬೇಕು, ಅವಾಗ ಹೇಳ್ತಾ ಇದ್ದಾರೆ. ನನಗೂ ಅವರು ತುಂಬಾ ಇಷ್ಟ, because ಇಡೀ ಸೆಟ್ ಅಲ್ಲಿ ಹಂಗೆ ಓಡಾಡ್ಕೊಂಡು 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 ಎಲ್ಲ ಕೆಲಸ ಮಾಡ್ತಾ ಇದ್ರು. ಮತ್ತೆ ಆ, ಚೆನ್ನಾಗಿ ನೀವು ನೋಡಿದ್ರ ಸಿನಿಮಾದ ಎವ್ರಿ ಫ್ರೇಮ್ ಎಷ್ಟು ರಿಚ್ನೆಸ್ ಆಗಿ ತೋರಿಸಿದ್ದಾರೆ, ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ, ತುಂಬಾ ಖುಷಿ ಆಗುತ್ತೆ. ಸೊ ಇಡೀ ತಂಡಕ್ಕೆ thanks ಹೇಳಕ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ಪೆಷಲ್ ಸರ್, ನೀವು ನನಗೆ ಸುಮಾರು ಕಡೆ ಗೈಡ್ ಮಾಡಿದ್ದೀರಾ ಸಿನಿಮಾದಲ್ಲಿ. ಇದು ಅಂತಲ್ಲ, ಸರ್ಕಾರಿ ಸಿನಿಮಾದಿಂದ ನನಗೆ ಎಲ್ಲಾ ಕಡೆ ಸರ್ ತುಂಬಾ ಗೈಡ್ ಮಾಡಿದ್ದಾರೆ. ದಿಗಂತ್ ಸರ್ ಹಂಗೆ ನನಗೆ ಕಥೆಯಿಂದ ಶುರುವಾಗಿ ಫಸ್ಟ್ ಸಿನಿಮಾ ಮಾಡಿದ್ದವ್ರ ಜೊತೆ ಭಯ ಆಗಿದ್ದು ಹೆಂಗ್ ಮಾಡೋದು ಅಂತೇಳಿ, ಬಟ್ ಇಡೀ ಸೆಟ್ ಒಂದೇ ಕಡೆ ಸ್ಟೇ ಆಗಿದ್ವಿ, ಅಲ್ಲೇ ಶೂಟ್ ಮಾಡ್ತಿದ್ವಿ, ಗಮ್ಮತ್ ಮಾಡ್ತಾ ಇದ್ವಿ. ಸೊ ಆ್ಯಂಡ್ ಸರ್, ಆಕ್ಚುಲಿ ಇವತ್ತು ಟ್ರೈಲರ್ ನೋಡಿದಾಗ ಎಷ್ಟು ಖುಷಿ ಆಯ್ತು. ಆ Music ನೀವೇ ನೋಡಿದ್ದೀರಾ, ಆ ಸೌಂಡಿಂಗ್ ಎಲ್ಲ ಕಡೆ ಎಮೋಷನ್ಸ್ ಆಗಿರ್ಬೋದು ಎಲ್ಲ ಕಡೆನೂ ಸರ್ ತುಂಬಾ thank you sir. I ತುಂಬ ಖುಷಿ ಆಗ್ತಿದೆ. ಸ್ಪೆಷಲ್ ಎಲ್ರಿಗೂ thank you. Vineeth, Shubhra, Aindrita madam, ಎಲ್ಲರಿಗೂ thank you so much and thank you so much sir. Sir, ಒಂದು ನೆನಪಿಟ್ಕೊಳ್ಳಿ, ಮುಂದಿನ ನಿಮ್ಮ ಸಿನಿಮಾದಲ್ಲಿ ಖಂಡಿತ ನಾನು ಹಾಕೊಳ್ಳಿ, ಹೆಂಗಾದ್ರೂ ಮಾಡ್ತೀನಿ. Thank you so much and ನಿಮಗೆಲ್ಲರಿಗೂ thank you so much.
Around the table, finally. Thank you is done, right? You want to start now?
Sure.
Okay, first question. How did you get selected to this movie?
ಎಲ್ಲರಿಗೂ ನಮಸ್ಕಾರ.
ಅದು ಕನ್ನಡ ಅಂದ್ರೆ.
ಹಾಂ, ನಾನು ಅಷ್ಟೇ ಕನ್ನಡದಲ್ಲಿ ಮಾತಾಡೋದು, ಯಾಕಂದರೆ ಇದಾದ್ಮೇಲೆ ಚಾನ್ಸ್ ಸಿಗಲ್ಲ if I keep talking in Kannada. So the chance that I got, I think I leave it up to the team. I think one of the team members saw me in the Jordan Dean video and thought, this face, that character, same craziness, let's put him over there. So I think that's how I got into the film. But um, this is uh, ಇದು ನನ್ನ second Kannada film, and uh, this is the second time that I'm working with Anant Nag sir as well. The first film also I got a chance to work with him. ಕನ್ನ ಸರ್ ಮಾತಾಡಿದ್ರೆ ಅವ್ರು ಚಾನ್ಸ್ ಕೊಡಲ್ಲ ಸರ್. ಇದಾದ್ಮೇಲೆ ಸ್ವಲ್ಪ ಭಯ ಆಗ್ತಾ ಇದೆ, ಬಟ್ ನಂದಲೇ ಇದು ಅದೇ ಇದು ಸೆಕೆಂಡ್ ಫಿಲ್ಮ್ ನಂದು ಅನಂತ್ ಸರ್ ಜೊತೆ. ಆ್ಯಂಡ್ ದಿಗಂತ್ ಸರ್ ಜೊತೆ ನಾನು ಸ್ಟಾರ್ಟ್ ಮಾಡಿ ಆ, ಶುರು ಮಾಡುವಾಗ ದಿಗಂತ್ ಸರ್ ಅಂತ I used to call him. ಇವಾಗ ದಿಗಂತ್ ಬ್ರೋ ಅಂತ I am calling him. That's the friendship that he's offered me, and the rest of the team, cast and crew, great job. ಚೆನ್ನಾಗಿ ಮಾಡಿದ್ದೀರಾ ಎಲ್ಲರೂ. So keep up the good work. Next time ಬೇಕಂದ್ರೆ ನೀವು ಹೇಳಿ, ನಾನು ಬರ್ತೀನಿ. Thank you.
ನಮಸ್ಕಾರ. ಇದು ನಂದು ಮೊದಲನೇ ಚಿತ್ರ. ಅದು ಆ್ಯಕ್ಚುಲಿ ಹಿಂದಿನ ದಿನ ನನಗೆ ಅಗಸ್ತ್ಯನವ್ರು ಫೋನ್ ಮಾಡಿದರು and I spoke with Sanjay sir also regarding that. Then he told that Anant Nag ಮಗನ್ ರೋಲು ಅಂತ. Then immediately I came to the shooting spot and I discussed with him, and next ಡೇನೇ shoot ಆಯಿತು. ತುಂಬ ಖುಷಿ ಆಗ್ತಾ ಇತ್ತು ನನಗೆ ಅನಂತ, but I could not meet Anant Nag sir. ಇವತ್ತೇ ನಾ ಮೀಟ್ ಮಾಡ್ತಾ ಇರೋದು ಮಗನಾಗಿ.
ಆ ರೀತಿ ಅಪ್ಪ ನೀನು.
So actually Sanjay sir and Vineetha madam ತುಂಬ very friendly and they have done a good job. Especially ನನಗೆ ಸಪೋರ್ಟ್ ಆಗಿದ್ದಿದ್ದು ಅಪ್ಪು. I thank him a lot. ನಾನು ನಂದು ತುಂಬ ದೊಡ್ಡ ಸ್ಕ್ರಿಪ್ಟ್ ಇದೆ. ನಾನು ಆ್ಯಸ್ ಎ ಫಸ್ಟ್ ಮೂವಿ ನನಗೆ ಹೆಂಗಪ್ಪ ಇದು ಮ್ಯಾನೇಜ್ ಮಾಡೋದು ಅಂತ ಗೊತ್ತಾಗಲಿಲ್ಲ. Then Appu gave me support. ಇಲ್ಲ ಸರ್, ಮಾಡ್ಬೋದು, ಯೋಚನೆ ಮಾಡಬೇಡಿ ಅಂತ. ಆ್ಯಂಡ್ ನನ್ನ ಸ್ಟಾರ್ಟಿಂಗಲ್ಲಿ ಸ್ವಲ್ಪ I used to struggle. Then Diganth told me, this the first time ನನಗೂ ಆಗಿದೆ, not to worry, you continue ಅಂದ್ಬಿಟ್ಟು ಒಂದು ಟೂ ತ್ರೀ ಟೇಕ್ಸ್ ಆಯಿತು. ಆಮೇಲೆ I ಓಕೆ, ಮ್ಯಾನೇಜ್ ಮಾಡಿಕೊಂಡು I patched up everything. So thanks a lot once again to every team members, especially Ananth Nag sir, Diganth and other team. Thank you.
ಈ ಸಿನಿಮಾ ಜೊತೆ ನಾನು ಈ ಸಿನಿಮಾಲಿ Music ಕಂಪೋಸರ್ ಆಗಿ ಕೆಲಸ ಮಾಡಿದ್ದೀನಿ. ಅದು ಬಿಟ್ಟು ಈ ಸಿನಿಮಾಗೆ ಒಂಥರ ನಾನು ಸ್ಟೂಡೆಂಟ್. ಈ ಸಿನಿಮಾಗೆ ನಾನು ಅವ್ರಿಗೆ ಸಿನಿಮಾ ನೋಡ್ತಿದ್ದಂಗೆ ಮೆಸೇಜ್ ಮಾಡಿದ್ದೆ, ನಿಮಗೆ ಗೊತ್ತಿಲ್ಲ ನೀವೇನು ಕ್ರಿಯೇಟ್ ಮಾಡಿದ್ದೀರಾ ಇದರಲ್ಲಿ ಅಂತ. ಸೊ ಆ ಥರ ಈ ಸಿನಿಮಾ ಜೊತೆ ಟ್ರಾವೆಲ್ ಮಾಡಿದ್ದೀನಿ. ನನಗೆ ಈ ಸಿನಿಮಾ ನೋಡ್ತಾ ನೋಡ್ತಾ ಒಬ್ಬನೇ ಕೂತ್ಕೊಂಡು ಅತ್ತಿದ್ದೀನಿ, ನಕ್ಕಿದ್ದೀನಿ. ಸೊ ಎಲ್ಲ ಕಲಾವಿದ್ರದ್ದು ಅವ್ರದ್ದು ಒರಿಜಿನಲ್ ಹೆಸರುಗಳು ಮರ್ತೋಗಿದ್ದೀನಿ ಸಿನಿಮಾ ನೋಡಿದ್ಮೇಲೆ. ಯಾಕಂದರೆ ಸಿನಿಮಾ ಕ್ಯಾರೆಕ್ಟರೇ ನನಗೆ ಜ್ಞಾಪಕ ಬರುತ್ತೆ, ಇನ್ಕ್ಲೂಡಿಂಗ್ ಅನಂತ್ ಸರ್. ಸೊ ಅನಂತ್ ಸರ್ಗೆ ನಾನು ಅಭಿಮಾನಿ, ಪ್ಲಸ್ ಅವರ ಸ್ಟೂಡೆಂಟ್ ನಾನು, ಅವರ ಕನ್ನಡ ಭಾಷೆಗೆ ನಾನು ಸ್ಟೂಡೆಂಟ್ ಮುಂಚೆಯಿಂದನೂ. ಯಾವಾಗಲೂ ನಾನು ಅವ್ರ ಜೊತೆ ಎರಡನೇ ಸಿನಿಮಾ ಕೆಲಸ ಮಾಡಿರೋದು, ಅವರಿಗೆ ಜ್ಞಾಪಕ ಆಟಗಾರ ನಾನೇ ಮಾಡಿದ್ದು. ಸೊ ಎರಡನೇ ಸಿನಿಮಾ ಅವ್ರು ನೋಡಿದಾಗೆಲ್ಲ ನನಗೆ ಜ್ಞಾಪಕ ಬರೋದು ಒಂದೇ, ಆರ್ಕೆಸ್ಟ್ರಲ್ಲಿದ್ದಾಗ ಅವ್ರದ್ದು ಹಾಡುಗಳು ಹಾಡ್ತಾ ಇದ್ದೆ, ಎಲ್ ಎಲ್ಲಿರುವೆ ಮನವ ಕಾಡುವ ರೂಪಸಿ ಆಗಲಿ, ಇದ ಎಷ್ಟೊಂದು ಹಾಡುಗಳು. ಬಟ್ ನಾನು ಚಿಕ್ಕ ಹುಡುಗ ಇದ್ದಾಗ ನನಗೆ ನಮ್ಮ ಅಪ್ಪ ಅಮ್ಮ ಶಾಂತಿ ಕ್ರಾಂತಿ ಮೂವಿಗೆ ಕರ್ಕೊಂಡು ಹೋಗಿದ್ರು. ಅದ್ರಲ್ಲಿ ಅವ್ರು ವಿಲನ್ ಫುಲ್ ಬೇಜಾರು ಮಾಡ್ಕೊಂಡು ನಿದ್ದೆನೇ ಮಾಡಿರಲಿಲ್ಲ ನಾನು. ಅಯ್ಯೋ ಅನಂತ್ ಸರ್ ವಿಲನ್ ಅಂತ ಆ ಥರ ಒಂದು ನೆನಪು ನನಗೆ. ಸೊ ಈ ಸಿನಿಮಾ ನನ್ನ ಕರಿಯರಲ್ಲಿ ತುಂಬ ವಿಶೇಷವಾದ ಸಿನಿಮಾ ನನಗೆ ಪರ್ಸ್ನಲಿ. ಇದ್ರ ಜೊತೆ ಜೀವಿಸಿದ್ದೀನಿ, ಹೇಳಿದೆ ಒಬ್ಬನೇ ಕೂತ್ಕೊಂಡು ಹತ್ತಿದ್ದೀನಿ. ಸೊ ಆಮೇಲೆ ನಾನು ನನ್ನ ಫ್ಯಾಮಿಲಿಗಿನ್ನ ಹತ್ರ ಆಗಿದ್ದೀನಿ ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಮಾಡ್ತಾ. ನನ್ನ ಹೆಂಡತಿ ಆಗಲಿ ಮಗಳಾಗಲಿ ತುಂಬ ಎಮೋಷ್ನಲ್ ಆಗಿ ಇನ್ನೂ ಕನೆಕ್ಟ್ ಆಗಿದ್ದೀನಿ. ಸೊ ನಾನು Music ಮಾಡಬೇಕಾದ್ರೆ ನನಗೇನೂ ಡಿಸ್ಟರ್ಬ್ ಮಾಡ್ದಲೇ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ನನ್ನ ವೈಫ್. ಯಾಕಂದರೆ ಈ ಈ ಸಿನಿಮಾ ಸ್ಪೆಷಲ್ ಅಂತ ಹೇಳಿದ್ದೆ. So thank you. ಯಾವಾಗಲೂ ನಾನು ಒಬ್ಬನೇ Music ಕ್ರಿಯೇಟ್ ಮಾಡೋಕ್ಕಾಗಲ್ಲ, ಅದಕ್ಕೊಂದು ಟೀಮ್ ಬೇಕು ನನ್ನ ಜೊತೆಗೆ. ಸೊ ಅದಕ್ಕೆ ನನ್ನ ಮ್ಯೂಸಿಷಿಯನ್ಸ್ಗೆಲ್ರಿಗೂ ನಾನು thanks ಹೇಳಲ್ಲ, ಯಾಕಂದರೆ ಅವ್ರು ನನ್ನ ಜೊತೆನೇ ಇರ್ತಾರೆ ಯಾವಾಗ್ಲೂ. ಸೊ ಇದೇ ಥರ ಕೆಲಸ ಮಾಡ್ಕೊಂಡು ಹೋಗೋಣ. ಎಸ್ಪೆಷಲಿ ಆಮೇಲೆ ಇನ್ನೊಂದು ನನಗೆ ತುಂಬ, ನಾ ಎಲ್ಲರಿಗೂ ಗೊತ್ತು ನಾನು ಹಂಸಲೇಖ ಅವರ ಸ್ಟೂಡೆಂಟ್ ಅಂತ. ಅವ್ರದ್ದು ಒಂದು ಇತ್ತು, ಇಡೀ ಸಿನಿಮಾ ಕಥೆನ ಎರಡೇ ಲೈನಲ್ಲಿ ಸಾಹಿತ್ಯದಲ್ಲಿ ಬರೆದು ಹೇಳ್ಬಿಡೋರು. ಆ ಥರ ಒಬ್ಬರು ನಮಗೆ ಈ ಸಿನಿಮಾಗೆ ಸಿಕ್ಕರು ಸಾಹಿತಿ, ಅದು ಪ್ರಮೋದ್ ಮರವಂತೆ. ಇವಾಗ ಎಲ್ರಿಗೂ ಗೊತ್ತು ನಿಮಗೆ ಪ್ರಮೋದ್ ಮರವಂತೆ ಎಷ್ಟು ದೊಡ್ಡ ಹೆಸರು ಅಂತ. ಅವರು ಈ ಟ್ರೈಲರಲ್ಲಿ ಸುಮ್ಮನೆ ನಾನೊಂದು ಕತೆದು ಒಂದು ಲೈನ್ ಹೇಳಿದೆ ಅಷ್ಟೇ, ಅದಕ್ಕೆ ಅವರು ಆ ಲೈನ್ ಕೊಟ್ಟರು. ಆ ಲೈನ್ ಆಮೇಲೆ ಟ್ಯೂನ್ ಮಾಡಿದ್ದಿತ್ತು ನಾವು.
ಸೊ ಆ ಥರ ಆ ಎರಡು ಲೈನಲ್ಲಿ ಇಡೀ ಸಿನಿಮಾ ಕತೆನ ಅವರು ಬರೆದು ಕೊಟ್ಟರು. So thank you Pramod. ಹಾಗೆ ನನ್ನ ಸೌಂಡ್ ಇಂಜಿನಿಯರ್ ನವೀನ್ ಅವರು ನನ್ನ ಎಲ್ಲ ಹಾಡುಗಳಿಗೂ ಫಸ್ಟ್ ಸಿನಿಮಾಯಿಂದ ಇಲ್ಲಿವರೆಗೂ ಅವರೇ ನನ್ನ ಹಿಂದೆ ನಿಂತಿರೋದು. ಪ್ಲಸ್ ನನ್ನ ಹಾಡುಗಳನ್ನ ಇತ್ತೀಚಿನ ದಿನಗಳಲ್ಲಿ ತುಂಬ ವಿಶೇಷವಾಗಿ ವಿಜುವಲ್ ಟ್ರೀಟ್ ಮಾಡೋದು. ಎಷ್ಟು ಎಷ್ಟೊಂದು ಜನ ಕೊರಿಯೋಗ್ರಾಫರ್ಸ್ ಬಂದಿದ್ದಾರೆ. ಪ್ರತಿ ಸಲಿನೂ ನಾನು ಏನೋ ಒಂದು ನನಗೊಂದು ಹೆಸರಿದೆ, ಏನೋ ಯೂನಿಕ್ ಆಗಿ ಸೌಂಡಿಂಗ್ ಕೊಟ್ಬಿಡ್ತಾರೆ ಅದು ಇದು ಅಂತ. ಬಟ್ ಅದು ವಿಜುವಲಿನೂ ಅಷ್ಟೇ ಯೂನಿಕ್ ಆಗಿ ಇರಬೇಕು, ಅವಾಗಲೇ ಅದು ಒಂದು ಕಂಪ್ಲೀಟ್ ಸರ್ಕಲ್ ಆಗೋದು. ಅದರಲ್ಲಿ ಇತ್ತೀಚಿನ ದಿನಗಳಲ್ಲಿ ನಂದು ಮಾನ್ಸೂನ್ ರಾಗ ಆಗಿರ್ಬೋದು. ಈಗ ಆ್ಯಕ್ಚುಲಿ ತಿಮ್ಮಯ್ಯ ಆ್ಯಂಡ್ ತಿಮ್ಮಯ್ಯ ಫಸ್ಟ್ ಅವರು ಮಾಡಿದ್ದೆ ಅನಿಸುತ್ತೆ, ದೀಕ್ಷಿತ್ ಅವರು. So thank you Dikshit. ಆ ಸೌಂಡಿಂಗಿಗೆ ತಕ್ಕಂಗೆ ಒಂದು ಬೀಟ್ ಕೂಡ ಅವರು ಮಿಸ್ ಮಾಡಲ್ಲ. ಎಸ್, ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆಲ್ the best ನಿಮ್ಮ ಇದಕ್ಕೆ. ಸೊ ಈ ಸಿನಿಮಾನ ಎಲ್ಲರೂ ನೋಡಬೇಕು ಅಂತ ಒಂದು ಆಸೆ ಇದೆ ನನಗೆ. ಇದು ರೀಚ್ ಆಗಬೇಕು ದೊಡ್ಡ ಮಟ್ಟದಲ್ಲಿ, ಎಲ್ಲರೂ ಎಮೋಷ್ನಲ್ ಆಗಿ ಕನೆಕ್ಟ್ ಆಗ್ತಾರೆ. ಅವ್ರ ಮನೆಗೆ ಹೋಗ್ಬಿಟ್ಟು ಸಿನಿಮಾ ನೋಡಿದ್ರೆ ಅವ್ರ ಮನೆಗೆ ಹೋಗ್ಬಿಟ್ಟು ಒಂದ್ಸಲಿ ಅವ್ರ ತಾತ ಆಗಲಿ, ಅಜ್ಜಿ ಆಗಲಿ, ಗಂಡ ಹೆಂಡ್ತಿ, ಅಕ್ಕ ತಂಗಿ ಎಲ್ಲಾರನು ಎಲ್ಲರ ಜೊತೆನೂ ಕುತ್ಕೊಂಡು ಒಂದು ಒಂದು ಊಟ ಅಂತೂ ಮಾಡ್ತಾರೆ, ಎಷ್ಟೇ ಬ್ಯುಸಿ ಇದ್ರು. ಆ ಥರ ಅಂತೂ ಒಂದು ಅದೊಂದು ಸತ್ಯ ಈ ಸಿನಿಮಾ ನೋಡ್ಕೊಂಡು ಆಚೆ ಬಂದಮೇಲೆ. ಸೊ ಈ ಸಿನಿಮಾಗೆ ಅಸೋಸಿಯೇಟ್ ಮಾಡ್ಕೊಂಡಿದ್ದಕ್ಕೆ thank you sir, thank you so much. ನನ್ನ ಹೇಗೆ ಅವರು ಸೆಲೆಕ್ಟ್ ಮಾಡಿದ್ರು ಅದು <laughs> ಗೊತ್ತಿಲ್ಲ ನನಗೆ. ಸೊ ಒಳ್ಳೆ ಜರ್ನಿ ಇದು, ನನ್ನ ಕರಿಯರಲ್ಲಿ ಒಂದು important cinema. Thank you sir.